ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಗೆ ಭಾಷ್ಯವಾಗಿ ಮೂಲ ತೆಲುಗಿನಲ್ಲಿ ಶ್ರೀಮತಿ ಪವನಿ ನಿರ್ಮಲ ಪ್ರಭಾವತಿ ಇವರಿಂದ ರಚಿಸಲ್ಪಟ್ಟು ಸದಾಶಿವ ದೇವುಡು ಇವರಿಂದ ಕನ್ನಡಕ್ಕೆ ಅನುವಾದಿಸಲ್ಪಟ್ಟಿರುವ ಭವಾನಿ ಸೌಂದರ್ಯ ಲಹರಿಯ ಮೂರನೇ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರಗಳು, ನೇತ್ರ ರಸದೃಷ್ಟಿ, ಕಣ್ಣು ರೆಪ್ಪೆಗಳ ಸೌಂದರ್ಯ, ನೇತ್ರತ್ರಯ ಸೌಂದರ್ಯ, ನೇತ್ರತ್ರಯ ಸಂಭೇದ, ಕಣ್ಣು ಮಿಟುಕಿಸುವಿಕೆ ಅಂದರೆ ಉನ್ಮೇಷ ನಿಮಿಷೋತ್ಪನ್ನಗಳು, ಆಕರ್ಣಾಂತ ನೇತ್ರಗಳು, ದೃಷ್ಟಿಯಲ್ಲಿರುವ ಚಮತ್ಕಾರಗಳನ್ನು ಭಕ್ತರ ಹೃದಯಗಳೆಂಬ ಚಿತ್ರಪಟದ ಮೇಲೆ ಅದ್ಭುತ ಚಿತ್ರಗಳಾಗಿ ಚಿತ್ರಿಸಿ ತೋರಿಸಿದಂತೆ ಅಕ್ಷರ ವಿನ್ಯಾಸಗಳ ಕವಿತ್ವ ಝರಿಯಲ್ಲಿ ವರ್ಣಿಸಿದ್ದಾರೆ. ತಾವು ಅದನ್ನು ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವೇ ಈ ಜಗತ್ತಿಗೆ ಜೀವನವನ್ನು ಕರುಣೆಯನ್ನೂ ಪ್ರಸಾದಿಸುವುದು. ಆದ್ದರಿಂದ ಆ ತಾವೇ ಅಂದರೆ ಸ್ವತಃ ಶಂಕರಾಚಾರ್ಯರೇ ದರ್ಶಿಸಿದ ಆ ತಾಯಿಯ ನೇತ್ರಗಳನ್ನು ಅವರು ನಮ್ಮೆಲ್ಲರಿಗೂ ದರ್ಶನ ಮಾಡಿಸಿ ನಮ್ಮೆಲ್ಲರನ್ನು ಕೃತಾರ್ಥರನ್ನಾಗಿ ಮಾಡಬೇಕೆಂದು ಆ ಪರಿವ್ರಾಜಕಾಚಾರ್ಯರು 50ರಿಂದ 57ನೇ ಶ್ಲೋಕದವರೆಗೂ, ಅಂದರೆ ಆ 8 ಶ್ಲೋಕಗಳಲ್ಲಿ ಎಷ್ಟು ಆಶಿಸಿದ್ದಾರೆ ಎಂಬುದು ಅರ್ಥವಾಗುತ್ತದೆ. ಅಂತಿಮವಾಗಿ ತೃತೀಯ ಅಧ್ಯಾಯದ ಸಾರ. ಈ ಅಧ್ಯಾಯದಲ್ಲಿ ಶ್ರೀ ಶಂಕರ ಭಗವತ್ಪಾದರು ಜಗನ್ಮಾತೆಯ ನೇತ್ರ ಸೌಂದರ್ಯವನ್ನು, ನವರಸ ದೃಷ್ಟಿಯನ್ನು, ಕಣ್ಣು ರೆಪ್ಪೆಗಳ ಸೌಂದರ್ಯವನ್ನು, ರೆಪ್ಪೆ ಮಿಟುಕಿಸದಿರುವ ಜಗನ್ಮಾತೆಯ ನೇತ್ರ ದೃಷ್ಟಿಯ ಶುಭ ಭಾವನೆಯನ್ನು, ನೇತ್ರಗಳಲ್ಲಿನ ತ್ರಿಗುಣಗಳ ವರ್ಣನೆ, ಗಂಗಾ ಯಮುನಾ ಶೋಣ ನದಿಗಳೆನ್ನುವ ಪವಿತ್ರ ತೀರ್ಥಗಳೆಂದು ತಾಯಿಯ ನೇತ್ರತ್ರಯವನ್ನು ವರ್ಣಿಸುವುದು, ಕಡೆಯದಾಗಿ ತನ್ನಂತಹ ದೀನನ ಮೇಲೆ ಆ ದಯಾದೃಷ್ಟಿಯನ್ನು ಸುರಿಸು ಎಂದು ಶರಣಾಗತಿ ಹೋಗುವುದು, ಎಲ್ಲವನ್ನು ಅದ್ಭುತ ಕಾವ್ಯಶಕ್ತಿಯಿಂದ ವರ್ಣಿಸಿದ್ದಾರೆ. ಜಗದ್ಗುರುಗಳಂತಹವರೇ ತಾನು ದೀನನೆಂದು ಶರಣಾದರು ಆ ತಾಯಿಯ ಪಾದಾರವಿಂದಗಳಲ್ಲಿ. ನಾವು ಸಾಧಾರಣ ಮಾನವರು, ನಿರಂತರ ರಜೋಗುಣ ತಮೋಗುಣ ಸಂಪನ್ನರು, ಸಮಸ್ಯೆಗಳ ವರ್ತುಲದಲ್ಲಿ ಸಿಕ್ಕಿಕೊಂಡಿರುವವರು, ತಪೋ ಧ್ಯಾನ ಸಮಾಧಿ ಪೂಜೆಗಳಲ್ಲಿ ಹೆಚ್ಚು ಕಾಲ ಕಳೆಯಲೂ ಅಶಕ್ಯರು. ಅಂತಹ ನಾವೆಲ್ಲರೂ ಇನ್ನೆಷ್ಟು ದೀನರೋ ನೀವೇ ಆಲೋಚಿಸಿ, ನಾವೇ ಆಲೋಚಿಸಿ ಆತ್ಮವಿಮರ್ಶೆ ಮಾಡಿಕೊಳ್ಳುವಂತಹ ಅವಕಾಶ ಕೊಟ್ಟಿದ್ದಾರೆ ಜಗದ್ಗುರುಗಳು. 50ನೇ ಶ್ಲೋಕದಿಂದ 57ನೆಯ ಶ್ಲೋಕದವರೆಗೂ ಹಿಂದಿನ ಅಧ್ಯಾಯದ 58 ಹಾಗೂ 49 ಈ ಎರಡು ಶ್ಲೋಕಗಳು ಸೇರಿದಂತೆ ಕ್ಷಮಿಸಿ, 48 ಹಾಗೂ 49 ಈ ಎರಡು ಶ್ಲೋಕಗಳು ಸೇರಿದಂತೆ ಇವೆಲ್ಲವೂ ಅಮ್ಮನವರ ನೇತ್ರ ಸೌಂದರ್ಯದ ವರ್ಣನೆಯೇ ಆಗಿದೆ. ಈ ಶ್ಲೋಕಗಳಲ್ಲಿ ಅಮ್ಮನವರ ನೇತ್ರ ಸೌಂದರ್ಯ ಲಹರಿಯನ್ನು ಪ್ರವಹಿಸುವಂತೆ ಮಾಡಿದ್ದಾರೆ ನಮ್ಮೆಲ್ಲರ ಹೃದಯಗಳಲ್ಲಿ. ಅಮ್ಮನವರ ಕಣ್ಣುಗಳಾದ ಮಾತ್ರಕ್ಕೆ ಏನು ಇಷ್ಟೊಂದು ವರ್ಣಿಸಬೇಕೆ? ಸಾಮಾನ್ಯವಾಗಿ ಒಂದೆರಡು ಶ್ಲೋಕಗಳಾದರೆ ಸಾಲದೆ ಎನ್ನುವ ಕುತರ್ಕ ಪಂಡಿತರು ಇದ್ದಾರೆ. ಸರ್ವೇಂದ್ರಿಯಾಣಾಂ ನಯನಂ ಪ್ರಧಾನಂ ಎಂದರು ಹಿರಿಯರು. ಚಕ್ಷುರ್ನೇತ್ರಗಳಿಂದ, ಅಂದರೆ ಹೊರಗೆ ಕಾಣುವ ಕಣ್ಣುಗಳಲ್ಲಿ ಅಥವಾ ದೃಷ್ಟಿಯಲ್ಲಿ ಸರ್ವ ಪ್ರಪಂಚದಲ್ಲಿರುವ ದೃಶ್ಯಗಳನ್ನು ನೋಡಬಲ್ಲವರಾಗಿದ್ದೇವೆ ನಾವೆಲ್ಲರೂ. ಪಶು ಪಕ್ಷಿಗಳು, ಮೃಗಗಳು ಎಲ್ಲಕ್ಕೂ ಕಣ್ಣುಗಳು, ಕಣ್ಣಿನ ನೋಟ, ಕಣ್ಣು ರೆಪ್ಪೆಗಳು, ರೆಪ್ಪೆ ಮಿಟುಕಿಸುವಂತಹ ಲಕ್ಷಣಗಳು ಮಾನವರಂತೆಯೇ ಇದ್ದರೂ ಅವು ಭಾವ ವ್ಯಕ್ತೀಕರಣವನ್ನು ಸ್ಪಷ್ಟವಾಗಿ ಮಾಡಲಾರವು. ಸುಳ್ಳು ಹೇಳುವುದಕ್ಕೆ ನಾವು ಕಣ್ಣು ಮುಚ್ಚುತ್ತೇವೆ, ಅವು ಹಾಗೆ ಮಾಡಲಾರವು. ನಮ್ಮ ಹೃದಯದಲ್ಲಿ ಪ್ರತಿ ಭಾವನೆಯನ್ನು, ನವರಸಗಳನ್ನು ಕಣ್ಣಿನಲ್ಲೇ ಪ್ರತಿಫಲಿಸುವಂತೆ ಮಾಡುವ ಅದ್ಭುತ ಶಕ್ತಿ ಮಾನವನಿಗೆ ಮಾತ್ರವೇ ದೈವ ಕೊಟ್ಟ ವರ. ಆಧ್ಯಾತ್ಮಿಕ ಪಾಠಗಳನ್ನು ಕಲಿಸುವುದೇ ದೃಷ್ಟಿ, ಆತ್ಮವಿಮರ್ಶೆ, ಆತ್ಮಾವಲೋಕನ. ನಮ್ಮ ಈ ನೋಟಗಳಲ್ಲೇ ಅದು ಪ್ರಾರಂಭವಾಗಿ ಅವೇ ಅಂತರ್ದೃಷ್ಟಿಯಾಗಿ ಮಾರುಹೊಂದುತ್ತವೆ, ಬದಲಾಗುತ್ತವೆ. ಆ ದೃಷ್ಟಿ ದ್ವೇಷ, ಕ್ರೋಧಪೂರಿತವಾಗಿ ಮಿತಿಮೀರಿದ ಕಾಮ, ಮೋಹ, ಈರ್ಷ್ಯೆ, ಅಸೂಯೆಗಳಿಂದ ತುಂಬಿದ್ದರೆ ಅವರೇ ದಾನವರಾಗಿ, ಮೃಗತುಲ್ಯರಾಗಿ, ಪಕ್ಷಿಗಳಲ್ಲಿ ಕ್ರೂರ ಪಕ್ಷಿಗಳಾಗಿ ಅಧಃ ಪಾತಾಳದತ್ತ ಜಾರಿ ಹೋಗುತ್ತಾರೆ. ಸ್ತ್ರೀಯರಲ್ಲಿ ಈ ದೃಷ್ಟಿಗಳೆಲ್ಲ ತುಂಬಿದ್ದರೂ ಕೂಡ ಅವು ಬಹಿರ್ಗತವಾಗದಂತೆ ಸಂಯಮ, ಶಾಂತಿ ಸ್ತ್ರೀಯರಿಗೆ ಆ ಜಗನ್ಮಾತೆ ಕೊಟ್ಟ ವರ. ತಮ್ಮ ಭಾವಗಳನ್ನು ರೆಪ್ಪೆ ಮುಚ್ಚುತ್ತಾ ತೆರೆಯುತ್ತಾ ನಿಯಂತ್ರಿಸಿಕೊಳ್ಳಬಲ್ಲ ಶಕ್ತಿ ಸ್ತ್ರೀಯರಿಗಿದೆ. ಚರಾಚರ ವಿರಾಟ್ ಸ್ವರೂಪಿಣಿಯಾದ ಜಗನ್ಮಾತೆಯ ನೇತ್ರಗಳು ಈ ಸರ್ವ ಜಗತ್ತನ್ನು ಅನುಕ್ಷಣವೂ ಪರಿಶೀಲಿಸುತ್ತಲೇ ಇವೆ. ಆದ್ದರಿಂದ ಆಕೆಯ ಕಣ್ಣುಗಳಲ್ಲಿ ನಿರಂತರ ಸಾತ್ವಿಕ, ರಾಜಸ, ತಾಮಸ ಭಾವಗಳು, ಗಂಗೆ, ಯಮುನೆ, ಶೋಣಗಳ ಪವಿತ್ರತೆಯು, ದೀನರನ್ನು, ದರಿದ್ರರನ್ನು, ಬಾಧಾತಪ್ತ ಹೃದಯಗಳನ್ನು ಕೂಡ ಉದ್ಧರಿಸಬಲ್ಲ ಕರುಣಾ ರಸ ದೃಷ್ಟಿಯು ತುಂಬಿರುತ್ತದೆ. ಇಂತಹ ಬೆಟ್ಟದಷ್ಟಿರುವ ಭಾವಗಳನ್ನು ಕೇವಲ 10 ಶ್ಲೋಕಗಳಲ್ಲಿ, ಒಂದೊಂದು ಶ್ಲೋಕದಲ್ಲಿ ಒಂದೊಂದು ತರಹೆಯ ನೇತ್ರ ಸೌಂದರ್ಯವನ್ನು, ದೃಷ್ಟಿ ಭೇದಗಳನ್ನು ಅಳವಡಿಸಿ ನಮ್ಮ ಮನಸ್ಸು ಕಣ್ಣು ತೆರೆಯಿಸುವ ಪ್ರಯತ್ನ ಮಾಡಿದ್ದಾರೆ ಆಚಾರ್ಯರು. ಈ ಮೂರನೇ ಅಧ್ಯಾಯ ಪಾರಾಯಣದಿಂದ ಶರೀರ ಸಂಬಂಧವಾದ ಚರ್ಮ ವ್ಯಾಧಿಗಳು, ನೇತ್ರ ವ್ಯಾಧಿಗಳು, ಕರ್ಣ ವ್ಯಾಧಿಗಳು, ಹೊರಗೆ ಹೇಳಿಕೊಳ್ಳಲಾರದಂತಹ ಇತರ ವ್ಯಾಧಿಗಳು ಮೊದಲಾದವೆಲ್ಲ ಉಪಶಮನ ಹೊಂದಿ ಒಳ್ಳೆಯ ಆರೋಗ್ಯ, ದೇವಿ ಕರುಣೆ ದೊರೆಯುತ್ತದೆ ಸಾಧಕರಿಗೆ.
ಔಷಧಗಳಿಗೆ ಬಗ್ಗದಿರುವ ಕೆಲವು ಕಾಯಿಲೆಗಳುಂಟು. ಮಾನವ ಪ್ರಯತ್ನ ನಡೆಯದ ಕಡೆ ದೈವದ ಒಲುಮೆ ತಪ್ಪದೇ ಇರುತ್ತದೆ ಭಕ್ತರಿಗೆ. ಪ್ರಯತ್ನಿಸುವುದರಲ್ಲಿ ತಪ್ಪೇನಿದೆ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.